ಯಾವೊಬ್ಬ ಜಾತಿ ವ್ಯಕ್ತಿಯ ಮನೆಗೆ ಬರಲಾರದೆ ತಮ್ಮಟ್ಟೆ ತಾವೇ AC room ನಲ್ಲಿ ಸಂಖ್ಯೆಗಳನ್ನು ಬರೆದುಕೊಂಡು ದಾರಿ ತಪ್ಪಿಸುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ.
ತನಗೆ ಬೇಕಾಗಿರ್ತಕ್ಕಂಥ ಜಾತಿನ ಎತ್ತುಗಟ್ಟಿ ಮೀಸಲಾತಿ ಜಾಸ್ತಿ ಮಾಡೋದಕ್ಕೋಸ್ಕರ ತನ್ನ ಹಿಂಬಾಲಕರನ್ನ ಜಾತಿನ ಜಾಸ್ತಿ ಮಾಡ್ತಾನೆ. ಇದು ನಿಜವಾದ ಜಾತಿ ಗಣಿತ ಆಗೇ ಇಲ್ಲ. ಆ ಸ್ವಾರ್ಥಿ ಮುಖ್ಯಮಂತ್ರಿ ಅಂತ ಹೇಳ್ಬೋದು.
ಯಾರನ್ನೋ ಓಲೈಕೆ ಮಾಡ್ತಕ್ಕಂಥ ರಾಜಕಾರಣ ಮಾಡೋದಕ್ಕೆ ಹೋಗಿ ಹಿಂದೂ ಸಮಾಜವನ್ನ ಸಂಪೂರ್ಣವಾಗಿ ಹೊಡಿತಕ್ಕಂಥ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಇದು ಏನಪ್ಪಾ ಅಂತಂದ್ರೆ ಜನರಿಗೆ ವಿಷ ಬೀಜ ಬಿತ್ತುವ ಒಂದು ವ್ಯವಸ್ಥೆ.
ನಮ್ಮ ಮನೇಲಿ ಯಾವ ಯಾವ ಜಾತಿ ಗಣತಿ ಆಗಿಲ್ಲ ಸರ್. ಜಾತಿ ಗಣತಿ ಮಾಡ್ತಿದ್ರೆ ಊರಲ್ಲಿ ಅಂತ ಕೂಡ ಒಂದು ಸುದ್ದಿ ಕೂಡ ಗೊತ್ತಾಗಿಲ್ಲ ಯಾರಿಗೂ.
ಬಂದಿಲ್ಲ, ಯಾರು ಬಂದಿಲ್ಲ.
ಇನ್ನು ಇದುವರೆಗೆ ಯಾರು ಬಂದಿಲ್ಲ ಸರ್.
ನಮ್ಮ ಮನೆಗೆ ಯಾರು ಬಂದಿಲ್ಲ, ನಮ್ಮ ವಾರ್ಡ್ ನಲ್ಲಿ ಬಂದಿಲ್ಲ. ಮತ್ತೆ ಹಿಂಗಿದ್ಮೇಲೆ ಯಾವ ಆಧಾರ ಇಟ್ಕೊಂಡು ನೀವು ಅದನ್ನ ಜಾರಿ ಮಾಡ್ತೀರ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ.
ಅವ್ರು ಯಾರ ಮನೆಗೂ ಬಂದಿಲ್ಲ, ಏನು ಮಾಡೇ
ಇಲ್ಲ, ಯಾರು ಬಂದಿಲ್ಲ.
ಜಾತಿ ಗಣತಿಗಂತೂ ಯಾರು ಬರ್ಲಿಲ್ಲ ಸರ್.
ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ, ಎಲ್ಲಿನೂ ಸರಿಯಾದ ರೀತಿ ತಗೊಳ್ತಾ ಇಲ್ಲ. ಅಂಕೆ ಸಂಖ್ಯೆಗಳು ಮಾತ್ರ ಯಾವ ಸರಿ ಇಲ್ಲ.
ನಮ್ಮ ಮನೆಗೂ ಬಂದಿಲ್ಲ, ಅಕ್ಕಪಕ್ಕದ ಮನೆಗೆ ಬಂದಿಲ್ಲ, ಯಾವುದೇ ಒಂದು ಹಳ್ಳಿಗೂ ಬಂದಿಲ್ಲ, ಯಾರ ಮನೆಗೂ ಬಂದಿಲ್ಲ ಅಂದ್ರೆ ಖಂಡಿತವಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು.
ಇಲ್ಲ, ಬಂದಿಲ್ಲಲ್ಲ, ಬಂದಿಲ್ಲ ಸರ್. ನಮ್ಮ ಮನೆಗೆ
ಬಂದಿಲ್ಲ ಸರ್, ನಮ್ಮ ಮನೆಗೆ ಬಂದಿಲ್ಲ ಇಲ್ಲ, ಅಧಿಕಾರಿಗಳು ಯಾರು ಬಂದಿಲ್ಲ.
ಸರ್. ನಮ್ಮ ಮನೆಗೂ ಬಂದಿಲ್ಲ.
ಜಾತಿ ಗಣತಿಯಲ್ಲಿ ನಮ್ಮ ಮನೆಗೆ ಬಂದು ಯಾರು ಸಹ ನೀವು ಯಾವ ಜಾತಿಯವರು, ಎಷ್ಟು ಜನ ಇದಾರೆ ಅಂತ ಯಾರು ಕೇಳಿಲ್ಲ.
ಇಲ್ಲ, ಯಾವ ರೀತಿಯ ಅಧಿಕಾರಿಗಳಾಗಿರ್ಬೋದು, ಯಾವ ಒಬ್ಬ ಸದಸ್ಯರು ಕೂಡ ಯಾವ ಒಬ್ಬ ಮನೆಗೂ ಬಂದಿಲ್ಲ. ನಮ್ಮ ಕಾಟಿಯಲ್ಲಿ ಆಗಿರ್ಬೋದು, ನಮ್ಮ ತಾಲೂಕಿನಲ್ಲಿ ಯಾವ ಮನೆಯಲ್ಲಿ ಕೂಡ ಅವರು ಸರ್ವೆ ಮಾಡಕ್ ಬಂದಿಲ್ಲ.
ಕಾಟಿ ಸುತ್ತಮುತ್ತ ಹಳ್ಳಿಯಲ್ಲಿ ಆಗ್ಲಿ, ಕೊಪ್ಪಳ ಜಿಲ್ಲೆ ಆಗ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲಿ ಯಾವ ಊರಿಗೆ ಹೋಗಿನೂ ಸರ್ವೆ ಮಾಡಿಲ್ಲ, ಮನೆಗೂ ಬಂದಿಲ್ಲ, ಮನೆಗೆ ನಂಬರ್ ಪ್ಲೇಟ್ ಹಾಕಿಲ್ಲ, ಯಾವ ಒಬ್ಬ ಅಧಿಕಾರಿನೂ ಬಂದಿಲ್ಲ.
ನಮ್ಮನೆ ಯಾವುದೇ ಆಫೀಸರ್ ಬಂದಿಲ್ಲ. ಇಲ್ಲಿವರೆಗೆ ಜಾತಿ ಗಣತಿ ಬಗ್ಗೆ ನಾನಲ್ಲ, ಕರ್ನಾಟಕ ಕ್ಷೇತ್ರದ ಎಲ್ಲಿಯಾದ್ರೂ ಹೋಗಿ ಕೇಳಿ ನೀವು, ಎಲ್ಲರೂ ಬಾಯಲ್ಲಿ ಬರುತ್ತಿರೋದೇ ಇಲ್ಲ, ನಮ್ಮ ಮನೆಗೆ ಬಂದಿಲ್ಲ.
ಯಾರು ನಮ್ಮ ಜಾತಿ ಗಣತಿ ಬಗ್ಗೆ ಯಾರ್ಯಾರು ಬಂದಿಲ್ಲ.
ಇಡೀ ನಮ್ಮ ಮನೆ ಮಾತ್ರ ಅಲ್ಲ, ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ವಾರ್ಡ್ ಇರ್ಬೋದು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ನೈಬರ್ಸ್ ಇರ್ಬೋದು, ಯಾವುದೇ ಒಂದು ಈ ಜಾತಿ ವಿಷಯದ ಬಗ್ಗೆ ಯಾವುದೇ ಒಬ್ಬ ವ್ಯಕ್ತಿ ಬಂದಿಲ್ಲ, ಯಾವುದೇ ಒಬ್ಬ ಅಧಿಕಾರಿಗಳು ಕೂಡ ಬಂದಿಲ್ಲ. ಇದು ಯಾವುದೇ ರೀತಿಯಿಂದ ನನ್ನ ಸಮೀಕ್ಷೆ ನಡೆದಿಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದೀವಿ ಆಗ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಯಾರ ಮನೆಗೂ ಬಂದು ಜಾತಿ ಗಣಿತ ಮಾಡ್ತಾ ಇಲ್ಲ.
ಜಾತಿ ಜನಗಣತಿನೇ ಆಗಿಲ್ಲ ಅಂದಲ್ಲ, ಇದಕ್ಕೆ ಕ್ರಮ ಕೊಡ್ತಕ್ಕಂಥದ್ದು ಎಲ್ಲಿ ಬಂದು?
ಮತ್ತೆ ನಮ್ ಸಮುದಾಯದಾಗ ಬರಲಿಲ್ಲಪ್ಪ ಅಂತಂದ್ರೆ ಇದು ಮಾಡ್ತಾರ, ಸ್ಟ್ರೈಕ್ ಮಾಡ್ತಾರ.
ಆ ತರ ಮಾಹಿತಿನೇ ಇಲ್ಲ ಸರ್, ಯಾರು ಬಂದೇ ಇಲ್ಲ. ಆ ತರ ಜಾತಿ ಗಣತಿ ತಗೊಳಕಾಗ್ಲಿ, ತಮ್ಮ ಬೇರೆ ಉದ್ದೇಶಗಳಿಗೋಸ್ಕರ ಈ ತರ ಜಾತಿ ಗಣತಿ ಮಾಡೋದು.
ಯಾರು ಮಾಸ್ತರ್ ಪಾಸ್ತರ್ ಯಾರು ಬಂದಿಲ್ಲ ನಮ್ಮ ಮನೆಗೆ, ಯಾರು ಬಂದಿಲ್ಲ.
ಇಲ್ಲ ಸರ್, ಬಂದಿಲ್ಲ.
ಬಂದಿಲ್ಲ ಸರ್.
187 ಕೋಟಿ, ಆಮೇಲೆ ಹಗರಣ, ಮುಡಾಗರಣ ಇವನ್ನೆಲ್ಲ ಮುಚ್ಚಾಕಕ್ಕೆ ಇದೆಲ್ಲ ಮಾಸ್ಟರ್ ಪ್ಲಾನು.
ಅವರು ರಾಜಕೀಯ ಬೆಳೆಸೋಕ್ಕೋಸ್ಕರ ಬೇರೆ ಏನೋ ಒಂದು ತಗೊಂಬಂದು ಇದು ಮುಚ್ಚಿ ಹಾಕಿ ನಾವು ಮತ್ತೆ ನಾವು ರಾಜಕೀಯ ಮಾಡ್ತಾನೆ, ಕುರ್ಚಿ ಉಳಿತಲ್ಲ ಅನ್ನೋ ವಿಚಾರಕ್ಕೆ ಮಾಡ್ತಾನೆ ಮಾಡ್ತಾರೆ.
ಮುಸ್ಲಿಮ್ಸ್ ಜನಗಣತಿ ಮಾಡ್ಲಿ ಹೇಳು, ಅವ್ರಿಗೂ ಬೇಕಷ್ಟು ಕೋಮು ಇದೆಯಲ್ಲ, ಕ್ರಿಶ್ಚಿಯನ್ ಯಾಕೆ ಮಾಡಲ್ಲ, ಬರೀ ಹಿಂದೂಗಳನ್ನ ಯಾಕೆ ತಗೊಂಬರ್ತಾರೆ ಅವರು? ಅದೇ ಮುಂದೆ ದಿವಸ ಅವ್ರ ಕೈಗೆಲ್ಲ ಹಗ್ಗ ಕೊಟ್ಬಿಟ್ಟು ಕೈ ಕಟ್ಸ್ಕೊಂಡು ಕುತ್ಕೋಬೇಕಾಗತ್ತಷ್ಟೆ.
ಜಾತಿ ಬಾತಿ ಇವರು ಎಲ್ಲ ನಾಟಕ ಇವರು.
ಇವರಿಗೆ ವೋಟ್ ಬ್ಯಾಂಕ್ ಬೇಕು.
ಜಾತಿ ಗಣತಿದು ಯಾರು ಸಮೀಕ್ಷೆ ಮಾಡಿಲ್ಲ ಸರ್.
ನಮ್ಮ ಸಮಾಜನೆಲ್ಲ ಹಾಳು ಮಾಡದೆ ಅವ್ರ ಕೆಲಸ.